मैं हिंदी से बात करो या कन्नड़ में बात करो? ठीक है, अंदर में न्यू स्टार एसोसिएट्स का सुशांत मंडल और पूरा टीम, सिर्फ एक आदमी नहीं, सारा सब लोग आप मिलके सुशांत को मिलने के लिए और एक महीने का बाद में कुछ इलेक्शन भी आने वाला है, उन लोग भी इधर से करने वाला है। आप लोगों का सारा आशीर्वाद इन लोग का ऊपर होना चाहिए। ये आप लोग याद में रख के, आप लोग देखो पॉलिटिक्स नहीं बात करते इधर में, फिर भी जो काम करता है, जो आप लोगों को मदद करता है, आप लोगों का कभी भी पीछे रहता है, आप लोग सब लोग उन लोग का साथ रहो, तभी उन लोग अगर आप लोगों को साथ नहीं किए तो मैं इधर आऊंगा।
आपका बहुत अच्छा काम सभी को मालूम है इधर, बहुत धन्यवाद है।
सर जोर से तालियां, सबिता भाभी के लिए जोर से तालियां और प्रशासन सर के लिए हाथताली, जोर हाथताली। हमारा गुरु सर, एक बार जोर से तालियां। Thank you.
जोर से तालियां है।
गोपाल सर के लिए एक बार जोर से तालियां और अनिमेश के लिए भी जोर से तालियां। सर और चिरंजीव के लिए एक बार जोर से तालियां। अभी जोर से तालियां। Thank you sir, thank you. तालियां, thank you.
ಯುವ ಮುಖಂಡರು, ಮುಂದಿನ ಆಕಾಂಕ್ಷಿಗಳು ಆದಂಥ ಕಾರ್ತಿಕ್ ರವರೇ, ಏನು ಇವತ್ತು ಈ ದಿನ ಬೊಮ್ಮಸಂದ್ರ ಗ್ರಾಮದಲ್ಲಿ ಈ ಥರ ಒಂದು ಕಾರ್ಯಕ್ರಮ ನೋಡೋದೇ ನಮಗೆ ಒಂದು ಖುಷಿ ಆಗ್ತಿದೆ. ಯಾಕಂದರೆ ದೇವರ ಕಾರ್ಯಕ್ರಮಗಳನ್ನ ಹೆಚ್ಚೆಚ್ಚಾಗಿ ಇಲ್ಲಿ ನಾವು ನೋಡ್ತಾ ಇರ್ತೀವಿ. ಆದರೆ ಎಲ್ಲ ನಾವು ಸ್ಥಳೀಯವಾಗಿ ಬೊಮ್ಮಸಂದ್ರದವರು ಮತ್ತು ನಮ್ಮ ಸ್ಥಳೀಯರು ಮಾಡೋದನ್ನ ನಾವು ನೋಡಿರ್ತೀವಿ. ಆದರೆ ಇವತ್ತು ಇಷ್ಟು ಜನ ಹೊರ ರಾಜ್ಯದವರು, ನಮ್ಮ ಸುತ್ತಮುತ್ತಲಿನ ರಾಜ್ಯದವರು ಇಷ್ಟೊಂದು ಜನಗಳು ಸೇರಿಕೊಂಡು ಈ ಥರ ಒಂದು ಅದ್ಧೂರಿ ಕಾರ್ಯಕ್ರಮಗಳನ್ನ ಮಾಡೋದು ನಾವು ಕೆಲವೇ ಕೆಲವು ಗ್ರಾಮಗಳಲ್ಲಿ ನೋಡ್ಬೋದು. ಅಂಥ ಗ್ರಾಮಗಳಲ್ಲಿ ನಮ್ಮದು ಒಂದು ಅಂತ ಹೇಳೋದಕ್ಕೆ ನಾನು ಖುಷಿ ಪಡ್ತೀನಿ. ಯಾಕಂದರೆ ಇಷ್ಟೊಂದು ಜನ ಸೇರೋದಕ್ಕೆ ಇಲ್ಲಿನ ಸ್ಥಳೀಯರು ಅವ್ರಿಗೆ ಅಷ್ಟೊಂದು ಬೆಂಬಲವನ್ನು ಸೂಚಿಸುತ್ತಾರೆ. ಅವ್ರಿಗೆ ಸಹಾಯವಾಗಿ ನಮ್ಮ BA ಅಧ್ಯಕ್ಷರಾದಂಥ.
ಇಂಥ ಸುಮಾರು ಜನಗಳು ಅವರ ಬೆಂಬಲವಾಗಿ ನಿಂತ್ಕೊಂಡು
Thank you, thank you.
ಚಪ್ಪಾಳೆ ಬರ್ಬೇಕು, ಚಪ್ಪಾಳೆ. ಏನು?
ತಾಲಿಯಾ, ತಾಲಿಯಾ, ಚಪ್ಪಾಳಿ, ಚಪ್ಪಾಳಿ.
ಬೊಮ್ಮಸಂದ್ರ ಗ್ರಾಮದ ಒಳಗಡೆ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಸರಸ್ವತಿ ಪೂಜೆನ ಒಂದು ಕಾರ್ಯಕ್ರಮನ ಹೊರ ರಾಜ್ಯಗಳಿಂದ ಅಂತ ಬಂದಂತ ನಮ್ಮ ಎಲ್ಲ ಆತ್ಮೀಯರುಗಳು ಅಂತ ಹೇಳಿದ್ರೆ ಅಸ್ಸಾಂ ಇರ್ಬೋದು, ಬಿಹಾರ್ ಇರ್ಬೋದು, ಒರಿಸ್ಸಾ, ಕಲ್ಕಟ್ಟ, ಉತ್ತರ ಪ್ರದೇಶ, ಬಿಹಾರ, ಈ ಎಲ್ಲ ರಾಜ್ಯಗಳಿಂದ ಬಂದು ಇಲ್ಲಿ ಕಾರ್ಮಿಕರು ಎಲ್ಲರೂ ಸಹ ಇಲ್ಲಿ ಕೆಲಸ ಮಾಡ್ತಿರುವಂತ ಎಲ್ಲ ಕಾರ್ಮಿಕರುಗಳ ಒಂದು ಇದರ ಮುಖಾಂತರವಾಗಿ ಎಲ್ಲರೂ ಸಹ ಬಂದು ಇವತ್ತು ಒಂದು ಕಾರ್ಯಕ್ರಮನ ಮಾಡಿದ್ರು. ಪ್ರತಿ ವರ್ಷನೂ ಮಾಡ್ತಿರ್ತಾರೆ. 500 ಜನ, 1000 ಜನ, 1500 ಜನ ಆ ಥರ ಸೇರ್ತಿದ್ರು. ಈ ವರ್ಷ ಗೊತ್ತಿಲ್ಲ ನನಗೆ, ಅವರೆಲ್ಲರೂ ಸೇರಿ ಇವತ್ತು ಎಷ್ಟು ಒಗ್ಗಟ್ಟಾಗಿದ್ದಾರೆ ಅಂತ ಹೇಳಿದಾಗ ಒಂದು 3,500 ಜನ ಅಷ್ಟು ಸೇರಿದ್ದಾರೆ. ನೀವು ಸಹ ಕ್ಯಾಮ್ರಾ ಕಣ್ಣುಗಳಲ್ಲಿ ನೋಡಿದ್ದೀರಾ. ಸರಸ್ವತಿ ಪೂಜೆ ದೇವರ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ರು, ನಮ್ಮ ಕೈಲಾದಂಥ ಸಹಾಯನನ್ನು ಕೇಳಿದ್ರು. ಹೊರ ರಾಜ್ಯಗಳಿಂದ ಬಂದಂತರು ನಾವು ಮಾಡಿದೀವಿ. ಅವ್ರಿಗೆ ಹೇಳಿದೀವಿ, ಮುಂದೆನೂ ನಿಮ್ಗಳಿಗೆ ಏನಾದರೂ ಈ ಥರ ಇದ್ದಾಗ ಮಾಡ್ತೀವಿ. ನೀವೆಲ್ಲರೂ ಸಹ ಹೊರ ರಾಜ್ಯಗಳಿಂದ ಬಂದಿರ್ಬೇಕಾದ್ರೆ ನಿಮ್ಗೆ ಯಾವತ್ತೂ ಸಹ ನಾವು ಹೊರ ರಾಜ್ಯಗಳಿಂದ ಬಂದಿದ್ದೀವಿ ಅನ್ನೋಂಥ ಒಂದು ಅಪನಂಬಿಕೆ ಬೇಡ. ನಂಬಿಕೆಯಲ್ಲಿ ನೀವು ಕೆಲಸ ಮಾಡಿ. ನಿಮಗೆ ಜೊತೆಯಲ್ಲಿ ಇರುವಂತ ಗ್ರಾಮಸ್ಥರು ಎಲ್ಲರೂ ಸಹ ನಿಮ್ಮ ಜೊತೆಯಲ್ಲಿ ಚೆನ್ನಾಗಿ ನಡ್ಕೊಳ್ತಾರೆ. ನೀವು ಸಹ ಕಾನೂನಿನ ಚೌಕಟ್ಟಿನ ಒಳಗಡೆ ಚೆನ್ನಾಗಿರಿ. ನಿಮ್ಗಳಿಗೆ ನಾವು ಸದಾ ನಿಮ್ ಜೊತೆ ಇರ್ತೀವಿ. ಯಾವತ್ತೂ ಸಹ ನೀವು ಅನ್ಯತಾ ಭಾವನೆ ಮಾಡಬೇಡಿ. ನಾವು ಹೊರ ರಾಜ್ಯದಿಂದ ಬಂದಿರೋರು ಅಂತೇಳಿ ನಿಮ್ಮ ಮನಸ್ಸಿನಲ್ಲಿ ನಾವು ಇದೇ ಗ್ರಾಮದವರು, ಇದೇ ಊರಿನವರು ಅನ್ನುವಂಥ ಒಂದು ಮನೋಭಾವ ಇಟ್ಕೊಂಡು ನೀವು ಕೆಲಸಗಳನ್ನ ಮಾಡಿ. ನಿಮ್ಗೆ ಯಾವುದೇ ಆದಂಥ ತೊಂದರೆಗಳಾದ್ರೆ ಕಾರ್ಖಾನೆಗಳಲ್ಲಿರ್ಬೋದು, ಬೇರೆ ಯಾರ್ದಾದ್ರು ಗುಂಡಾಸಮ್ ಮಾಡ್ಬೋದು, ರೌಡಿಸಮ್ ಮಾಡ್ಬೋದು, ನಿಮ್ಮ ಮನೆಗಳು ಬಂದು ಬಾಗಿಲು ತೊಟ್ಟಬೋದು, ಈ ತರ ಯಾರಾದ್ರೂ ಮಾಡಿದ್ರಾಗನ ನಮ್ಮ ಗಮನಕ್ಕೆ ತನ್ನಿ. ಅವ್ರ ಮೇಲೆ ಕಾನೂನಿನಲ್ಲಿ ಸೂಕ್ತವಾದಂಥ ಕ್ರಮ ತಗೊಳ್ಳಿಕ್ಕೆ ನಾವು ನಿಮ್ ಜೊತೆ ಇರ್ತೀವಿ. ಯಾವುದೇ ಅಂಜದೆ ಇಂತಿಂತ ಒಳ್ಳೊಳ್ಳೆ ಸರಸ್ವತಿ ಪೂಜೆ, ದುರ್ಗಾ ಪೂಜೆಗಳನ್ನು ನೀವು ಮಾಡ್ತಿದ್ದೀರಾ. ನಿಮ್ಗೆಲ್ರಿಗೂ ಸಹ ಸದಾ ನಾವೆಲ್ಲ ಗ್ರಾಮಸ್ಥರೆಲ್ಲರೂ ಸಹ, ನಾವೆಲ್ಲ ನಾಯಕರು ಎಲ್ಲರೂ ಸಹ ನಿಮ್ ಜೊತೆ ಇರ್ತೀವಿ ಅಂತೇಳಿ. ಮತ್ತೆ ಅದರಲ್ಲಿ ವಿಶೇಷವಾಗಿ ಸ್ಟಾರ್ ಅಸೋಸಿಯೇಟ್ಸ್ ಅಂತ ಹೇಳ್ಬಿಟ್ಟು ಏನೊಂದು ಮಾಡ್ಕೊಂಡಿದ್ದಾರೆ ಸುಶಾಂತ್ ಮಂಡಲ್ ಮತ್ತೆ ಅವ್ರ ತಂಡ, ಸುಮಾರು ಒಂದು 100-150 ಜನ ಎಲ್ಲ ಸೇರ್ಕೊಂಡು ಮಾಡಿದ್ದಾರೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಸುಮಾರು 80% ಅಷ್ಟು ಮಹಿಳೆಯರಿದ್ದಾರೆ.
ಎಲ್ಲರೂ ಸಹ ಸೇರಿದ್ದಾರೆ ಅಂದ್ರೆ ಅವ್ರದ್ದು ಅಷ್ಟು ಒಗ್ಗಟ್ಟಾಗಿದೆ, ದೇವ್ರ ಮೇಲೆ ಅಷ್ಟು ಭಕ್ತಿ ಇದೆ ಅಂತ ಹೇಳೋ ಕಾರಣ. ಅದಕ್ಕೆ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಮುಂದಿನ ವರ್ಷ ಇನ್ನೂ ಹೆಚ್ಚೆಚ್ಚಾಗಿ ಚೆನ್ನಾಗಿ ಮಾಡ್ಲಿ ಅಂತ ಹೇಳ್ತಾ ನಾನು ಅವ್ರಿಗೆ ಆಶಿಸ್ತಾ ಇದ್ದೇನೆ.
ಇದು ಕ್ಯಾಟಗರಿ ಕೂಡ ಅನೌನ್ಸ್ ಆಗಿದೆ ಸರ್ ಒಂದು ಹಂತದಲ್ಲಿ, ಇದ್ರ ಬಗ್ಗೆ ತಮ್ಮ ಒಂದು ಪ್ರತಿಕ್ರಿಯೆ.
ಅದನ್ನು ಇನ್ನೊಂದು ದಿವಸ ವೇದಿಕೆಯಲ್ಲಿ ಮಾತಾಡೋಣ. ಇವತ್ತು ಯಾಕೆ ಅಂತ ಹೇಳಿದ್ರೆ ಇದು ದೇವರ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ರಾಜಕೀಯನ ಮಿಕ್ಸ್ ಮಾಡೋದು ಬೇಡ ಅಂತ ಹೇಳ್ತಾ ನಾನು ತಮಗೂ ಸಹ ವಂದನೆಗಳನ್ನ ಮಾಡ್ತೀನಿ. ಇದಕ್ಕೆ ಅಂತ ಒಂದು ವೇದಿಕೆಯಲ್ಲಿ
मैं ये पूजा छोटा करके शुरू किया था, 2 साल हो गया। आज ये साल में हमारा पास जितना हेल्प किया, एक हमारा जमीन दिया हरीश सर नागेश सर, वो हमारा इतना हेल्प किया। बाद में गुरु सर, कार्तिक सर और लास्ट में प्रसाद सर आने के बाद हम लोग इतना खुश हुआ और ये वंदना करने के लिए नहीं हो रहा है। हम लोग इतना सभी आदमी सपोर्ट किया बोल के आज हम लोग 2 से 3 साल के अंदर इतना बड़ा पूजा करने के लिए आया। मैं चाहेंगे ऑल टाइम सभी टाइम में ये सभी आदमी गुरु गुरु sir, Nagesh sir, Harish sir and Prasad sir all time हम लोग का सपोर्ट करेगा तो हम लोग इधर भी अच्छे से इससे अच्छा अच्छा कोई काम कर सकता है। Thank you.
Thank you.
ನಾವು ಯಾವಾಗ ನೀನು ಅಧ್ಯಕ್ಷ?
ಸರ್, ಆಯ್ತು,
ಬಂದೆ.
ಮಾತಾಡ್ಬಿಡಿ.
ಏನ್ ಈ ದಿನ ಬೊಮ್ಮಸಂದ್ರ ಗ್ರಾಮದಲ್ಲಿ ಇವತ್ತು ನಮ್ಮ ಹೊರ ರಾಜ್ಯಗಳಿಂದ ಬಂದಂತಹ ನಮ್ಮ ಸ್ನೇಹಿತರುಗಳು ಅಂತ ಹೇಳ್ಬೋದು, ಎಲ್ಲರೂ ಸೇರಿ ಒಂದು ಸರಸ್ವತಿ ಪೂಜೆ ಅಂತೇಳಿ ಇಲ್ಲಿ ಒಂದು ಅದ್ದೂರಿಯಾಗಿ ಒಂದು ಕಾರ್ಯಕ್ರಮನ ಮಾಡ್ತಾ ಇರ್ತಾರೆ. ಇದು ನಾವು ನೋಡ್ತಾನೆ, ನಾವು ಬರೀ ಗಣೇಶ ಪೂಜೆಗಳು ಅಥವಾ ಗಣೇಶ ಹಬ್ಬದಿಂದ ನೋಡ್ತಾ ಇದ್ದ ಕಾರ್ಯಕ್ರಮಗಳಿಗಿಂತ ಹೆಚ್ಚು ಅದ್ದೂರಿಯಾಗಿ ಕಾರ್ಯಕ್ರಮನ ಮಾಡಿರ್ತಾರೆ. ಅವ್ರಿಗೆ ನಾವು ನಮ್ಮನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಕರೆದಿರ್ತಾರೆ. ಅವ್ರಿಗೆ ನಾವೆಲ್ಲ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಇಷ್ಟೊಂದು ಜನಗಳು ಸೇರಿರುವಂತಹ ಒಂದು ಜಾಗಕ್ಕೆ, ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನ ಮಾಡಿರ್ತಾರೆ. ನಾವು ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಚೆನ್ನಾಗಿ ಇನ್ನೂ ಚೆನ್ನಾಗಿ ಮಾಡ್ಲಿ ಅಂತ ನಾನು ಅವ್ರಿಗೆ ದೇವರಲ್ಲಿ ಬೇಡ್ತೀನಿ.
ಇವತ್ತಿನ ದಿವಸ ಈ ಸರಸ್ವತಿ ಪೂಜೆ ಅಂತೇಳಿ ನಮ್ಮ ಪ್ರದೇಶಕ್ಕೆ ಬಂದಿರತಕ್ಕಂಥ, ನಮ್ಮ ಇಂಡಿಯಾದಲ್ಲಿರ್ತಕ್ಕಂಥ, ಇತರ ಭಾಗದಲ್ಲಿ ಬಂದಿರತಕ್ಕಂಥ ಜನಗಳು ಬಂದು ಇಲ್ಲಿ ಒಂದು ಸರಸ್ವತಿ ಪೂಜೆಯನ್ನು ಆಯೋಜನೆ ಮಾಡಿದ್ದಾರೆ. ಆದರೆ ಈ ಆಯೋಜನೆ ನೋಡಿ ನಮ್ಗೆ ತುಂಬಾ ಖುಷಿಯಾಗಿದೆ. ಕಾರಣ ಏನಂತಂದ್ರೆ, ಈಗ ಜನ ಸಂದಣಿ ಕಾರ್ಯಕ ಒಂದು ಈಗ ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಅಸೋಸಿಯೇಷನ್ ವತಿಯಿಂದ ಮಾತಾಡೋದಾದ್ರೆ, ನಮ್ಮ ಕಾರ್ಖಾನೆಗಳು ಹೋಗ್ಬೇಕು ಅಂತ ಹೇಳಿದ್ರೆ ನಮ್ಗೆ ಜನ ಬೇಕೇ ಬೇಕು. ಈಗ ಮ್ಯಾನ್ ಮೆಥಡ್ ಮಿಷನರಿ ಅಂತ ಹೇಳ್ತೀವಿ, ಅದರಲ್ಲಿ ಮ್ಯಾನ್ ಅನ್ನೋದು ಅತಿ ಉತ್ತಮ. ಹೆಂಗೆ ನಮ್ಮ ಸೈನಿಕರು ನಮ್ಮ ಗಡಿ ಕಾಯ್ತಾರೋ ಹಂಗೆ ನಮ್ಮ ಕಾರ್ಮಿಕರು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಲ್ಲ ಅಂದ್ರೆ ಯಾವುದೇ ಕಾರ್ಮಿಕರು ಮುಂದೆ ಹೋಗಲ್ಲ. ಹಂಗಾಗಿ ನಮ್ಮ ಎಲ್ಲ ಕಾರ್ಮಿಕರ ಓನರ್ಸ್ ಕಡೆಯಿಂದ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅವ್ರು ಇದೇ ರೀತಿ ಎಲ್ಲ ಒಗ್ಗಟ್ಟಾಗಿದ್ದು ಅವ್ರ ವರ್ಕಿಂಗ್ ಡಿಸಿಪ್ಲೈನ್ ಎಲ್ಲಿ ಗಂಟೆ ಅವ್ರು ಡೆವಲಪ್ ಮಾಡ್ತಾ ಅವ್ರಿಗೆ ಎಲ್ಲ ಸತತವಾಗಿ ನಾವು ಯಾವತ್ತೂ 24 ಗಂಟೆ ಅವ್ರ ಸಪೋರ್ಟ್ ಆಗಿರ್ತೀವಿ, ಅವ್ರ ಬೆಂಬಲಕ್ಕೆ ನಾವು ಇರ್ತೀವಿ. ಎಲ್ಲಾನು ವರ್ಕರ್ಸು ಸಹ ಬಂದು ಮಾಡಿ ಇಲ್ಲಿ ಅವರು ಹಂತಹಂತವಾಗಿ ಅವರು ಬೆಳೆದು ಅವರು ನಮ್ಮ ಜನ ಇಲ್ಲಿ ಸ್ಥಳೀಯರಾಗ್ಲಿ ಅಂತೇಳಿ ನಾನು ಕೋರ್ಕೊಂಡು ನಾನು ಮಾತು ಮುಗಿಸ್ತಾ ಇದ್ದೀನಿ.
ಬರೀ ನೀವ್ಯಾರೋ ಒಬ್ರು
ನಮಸ್ಕಾರ. ಇವತ್ತು ನ್ಯೂ ಸ್ಟಾರ್ ಅಸೋಸಿಯೇಟ್ಸ್ ವತಿಯಿಂದ ಇವತ್ತು ಸರಸ್ವತಿ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ ಬೊಮ್ಮಸಂದ್ರ ಗ್ರಾಮದಲ್ಲಿ. ಈ ಸರಸ್ವತಿ ಪೂಜೆಯಲ್ಲಿ ಎಲ್ಲ ಹೊರ ರಾಜ್ಯಗಳ ಕಾರ್ಮಿಕರಾಗಲಿ, ವಲಸೆ ಬಂದಿರೋರಾಗಲಿ, ಪ್ರತಿಯೊಬ್ಬರು ಇಲ್ಲಿ ಕೆಲಸ ಮಾಡುವಂಥವ್ರು ಒಗ್ಗಟ್ಟಾಗಿ ಕೂಡಿ ನಮ್ಮ ಇಲ್ಲ ಸ್ಥಳೀಯರ ಎಲ್ಲರ ಸಪೋರ್ಟ್ ತಗೊಂಡು ಇವತ್ತು ಗ್ರ್ಯಾಂಡಾಗಿ ಒಂದು 3,500, 4,000 ಜನ ಸೇರುವಂಥ ದೊಡ್ಡ ಪ್ರೋಗ್ರಾಮ್ ಮಾಡಿದ್ದಾರೆ. ಅವ್ರಿಗೆಲ್ಲ ದೇವರು ಒಳ್ಳೇದು ಮಾಡಲಿ. ಇದೇ ಥರ ಸರಸ್ವತಿ ಪೂಜೆ ಆಗಲಿ, ದುರ್ಗಾ ಪೂಜೆ ಆಗಲಿ, ನಮ್ಮ ಸ್ಥಳೀಯರು ಯಾವತ್ತೂ ಅವ್ರಿಗೆ ನೆರವಾಗಿರ್ತೀವಿ. ಮತ್ತು ಅವ್ರಿಗೆ ಯಾವತ್ತೂ ಏನೇ ಕಷ್ಟ ಸುಖಗಳು ಬಂದರೂ ಅದರ ಭಾಗವಹಿಸ್ತೀವಿ, ಭಾಗಿಯಾಗ್ತೀವಿ ಅಂತ ಹೇಳ್ತಾ ಈ ನನ್ನ ನಾವು ಅವ್ರ ಪರವಾಗಿ ಯಾವಾಗಲೂ ಇರ್ತೀವಿ.
ನಾವು ಅವ್ರ ಪರವಾಗಿರ್ತೀವಿ.
ಈಗಲಿಂದ ಅಲ್ಲ, 10 ವರ್ಷ 15 ವರ್ಷದಿಂದ ಅದೇ ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ. ಇವತ್ತು ನಮ್ಮನ್ನು ಚೀಫ್ ಗೆಸ್ಟ್ ಆಗಿ ಕರೆದಿದ್ದು ನಾವು ಮಾಡಿರೋ ಸಹಾಯಗಳೇ ಅವ್ರಿಗೆಲ್ಲ. ಈ ಮಾತುಗಳನ್ನ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಚಲಪಸದವರು ಈ ಕಾರ್ಯಕ್ರಮಕ್ಕೆ ಚಲಪಸದವರು ಮತ್ತೆ ಎಲ್ಲ ಬಂದಿದ್ರು ಹೇಳು.
ಮತ್ತೆ ಈ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ ನಮ್ಮ ಗುರುಗಳಾದಂಥ ಚಲಪ್ರಸಾದ್ ಅವರು ಇಬ್ಬರಿಗೂ ಮತ್ತೆ ನಮ್ಮೆಲ್ಲರಿಗೂ ಬಂದು ಆಶೀರ್ವಾದ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲು ಅವ್ರು ತುಂಬಾ ಸಹಕರಿಸಿರ್ತಾರೆ. ಅವ್ರಿಗೆ ನನ್ನ ಧನ್ಯವಾದಗಳು.